ಮಹಿಳೆಯ ಫೋಟೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಆರೋಪ. ಫೋಟೋಗ್ರಾಫರ್ನನ್ನ ಅಪಹರಿಸಿ ಹಲ್ಲೆಗೈದು ಜೀವ ಬೆದರಿಕೆ ಹಾಕಿದ್ದ ಎಂಟು ಜನ ಆರೋಪಿಗಳು ಅರೆಸ್ಟ್. ಬೈಲಹೊಂಗಲ ತಾಲೂಕಿನ ಮುರಕಿಬಾವಿ ಗ್ರಾಮದ ಉಮೇಶ್ ಹೊಸೂರ್ ಅಪಹರಣಕ್ಕೆ ಒಳಗಾದವ. ಪ್ರಕರಣ ಸಂಬಂಧ ಬಸವರಾಜ ನರಟ್ಟಿ, ಪ್ರವೀಣ ಉಮರಾಣಿ, ವಿಕ್ಕಿ, ತಾರಾ ನರಟ್ಟಿ, ಲಕ್ಷ್ಮೀ ನರಟ್ಟಿ ಸೇರಿ ಎಂಟು ಜನರನ್ನ ಬಂಧಿಸಿದ ಬೆಳಗಾವಿ ಮಾಳಮಾರುತಿ ಠಾಣೆ ಪೊಲೀಸರು. ಬೈಲಹೊಂಗಲ ತಾಲೂಕಿನ ಬೆಳವಡಿ ಗ್ರಾಮದ ಬಸವರಾಜ ನರಟ್ಟಿಗೆ ಸೇರಿದ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಿದ್ದ ಈ ಉಮೇಶ್ ಹನ್ನೆರಡು ವರ್ಷಗಳ ಕಾಲ ಬಸವರಾಜ ನರಟ್ಟಿ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಿದ್ದ. ಸರಿಯಾಗಿ ಸಂಬಳ ಕೊಡ್ತಿಲ್ಲವೆಂದು ಕಳೆದ ವರ್ಷ ಕೆಲಸ ಬಿಟ್ಟು ಸ್ವಂತ ಸ್ಟುಡಿಯೋದಲ್ಲಿ ತೆರಳಿದ್ದ ಉಮೇಶ್ ಮದುವೆ, ಗೃಹ ಪ್ರವೇಶ ಆರ್ಡರ್ ಹಿಡಿದು ವಿಡಿಯೋಗ್ರಫಿ ಮಾಡ್ತಿದ್ದ ಉಮೇಶ್ ಎರಡು ದಿನಗಳ ಹಿಂದೆ ಬೆಳಗಾವಿಯ ಕೆಪಿಟಿಸಿಎಲ್ ಹಾಲ್ನಲ್ಲಿ ನಡೆಯುತ್ತಿದ್ದ ಮದುವೆ ಆರ್ಡರ್ ಹಿಡಿದಿದ್ದ ಉಮೇಶ್ ಕೆಪಿಟಿಸಿಎಲ್ ಹಾಲ್ಗೆ ಬಂದ ವಿಕ್ಕಿ ಎಂಬಾತ ಉಮೇಶ್ರನ್ನ ತನ್ನ ಕಾರಿನ ಕಡೆಗೆ ಕರೆದೊಯ್ದು ಅಪಹರಿಸಿದ್ದಾರೆ. ವಿಕ್ಕಿ ಹಾಗೂ ಆತನ ಇಬ್ಬರ ಸ್ನೇಹಿತರಿಂದ ಕಾರಿನಲ್ಲೇ ಉಮೇಶ್ ಮೇಲೆ ಹಲ್ಲೆ ನಡೆಸಲಾಗಿದೆ. ಚಿವಟಗುಂಟೆ ಕ್ರಾಸ್ ಬಳಿ ವಾಹನ ನಿಲ್ಲಿಸಿ ಕಬ್ಬಿಣದ ರಾಡ್ನಿಂದ ವಿಕ್ಕಿಯಿಂದ ಉಮೇಶ್ ಮೇಲೆ ಹಲ್ಲೆ ನಡೆಸಲಾಗಿದೆ. ಬಳಿಕ ಬೈಲಹೊಂಗಲದ ಬಸವರಾಜ ನರಟ್ಟಿ ಸಂಬಂಧಿಕರ ಮನೆಗೆ ಉಮೇಶ್ನನ್ನ ಕರೆದೊಯ್ದು ಆರೋಪಿಗಳು ನಮ್ಮ ಮನೆಯ ಹೆಣ್ಣು ಮಗಳಾದ ತಾರಾ ಫೋಟೋವನ್ನ ನಿನ್ನ ಬಳಿ ಏಕೆ ಇಟ್ಕೊಂಡಿರುವೆ ಎಂದು ಹಲ್ಲೆ ನಡೆಸಿದ್ದಾರೆ. ತಾರಾ ನರಟ್ಟಿ, ಬಸವರಾಜ ನರಟ್ಟಿ, ಲಕ್ಷ್ಮೀ ನರಟ್ಟಿಯಿಂದಲೂ ಉಮೇಶ್ ಮೇಲೆ ಹಲ್ಲೆ ಮಾಡಲಾಗಿದೆ. ಜೀವ ಬೆದರಿಕೆ ಹಾಕಿ ಉಮೇಶ್ನನ್ನ ಕಳುಹಿಸಿರುವ ಆರೋಪಗಳು ಕೇಳಿಬಂದಿದ್ದು, ಬೆಳಗಾವಿಯ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಬಳಿಕ ಮಾಳಮಾರುತಿ ಠಾಣೆಯಲ್ಲಿ ದೂರು ದಾಖಲಿಸಿರುವ ಉಮೇಶ್ ಹಳೆ ದ್ವೇಷಕ್ಕೆ ಹಲ್ಲೆ ಮಾಡಿದ್ದಾರೆ, ಈಗ ಮಹಿಳೆಯ ಫೋಟೋ ಇದೆ ಎಂದು ಸುಳ್ಳು ಕತೆ ಕಟ್ಟುತ್ತಿದ್ದಾರೆ ಎಂದು ಉಮೇಶ್ ಪ್ರತ್ಯಾರೋಪ ಮಾಡಿದ್ದಾರೆ.
ಮೊನ್ನೆ ಇಪ್ಪತ್ತ್ಮೂರು ನವಂಬರ್ ತಿಂಗಳಲ್ಲಿ ಮಾಲ್ಮರುತಿ ಸ್ಟೇಷನಲ್ಲಿ ಒಂದು
ಉಮೇಶ್ ನೀಡಿದ ದೂರಿನ ಆಧರಿಸಿ ಎಂಟು ಜನರನ್ನ ಬಂಧಿಸಿ ಜೈಲಿಗಟ್ಟಿರುವ ಪೊಲೀಸರು.
ಮೊನ್ನೆ ಇಪ್ಪತ್ತ್ಮೂರು ನವಂಬರ್ ತಿಂಗಳಲ್ಲಿ ಮಾಲ್ಮರುತಿ ಸ್ಟೇಷನಲ್ಲಿ ಒಂದು ಕಿಡ್ನ್ಯಾಪಿಂಗ್ ಕೇಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಒಬ್ಬರು ಉಮೇಶ್ ಬಸಪ್ಪ ಹೊಸೂರ್ ಅಂತ ಕಂಪ್ಲೇನೆಂಟ್ ಇದ್ದಾರೆ. ಅವ್ರ ಕಂಪ್ಲೇಂಟ್ ಪ್ರಕಾರ ಅವರಿಗೆ ಇಪ್ಪತ್ತೆರಡು ನವಂಬರ್ ತಿಂಗಳಲ್ಲಿ ಅವರು ಕೆ ಪಿ ಟಿ ಸಿ ಎಲ್ ಹತ್ತಿರ ಇದ್ದಾಗ ಅವರಿಗೆ ಸಾಕಷ್ಟು ಆರೋಪಿಗಳಿಂದ ಕಿಡ್ನಾಪಿಂಗ್ ಆಗಿದೆ. ಆ ಕಡೆ ಬೈಲಂಗಲ್ಗೆ ಕರ್ಕೊಂಡು ಹೋದರು. ಅಲ್ಲೇ ಮತ್ತೆ ಅವ್ರ ಮೇಲೆ ಅಸಾಲ್ಟ್ ಮಾಡಿದ್ದಾರೆ. ಸೊ ಅದೇ ನಂತರ ಅವರು ಮತ್ತೆ ಎಸ್ಕೇಪ್ ಮಾಡಿಕೊಂಡು ಅವರು ಬೈಲಹೊಂಗಲ ಪೊಲೀಸ್ ಸ್ಟೇಷನ್ಗೆ ಅವರು ಹೋಗಿದ್ದಾರೆ. ಬೈಲಹೊಂಗಲ ಪೊಲೀಸ್ ಸ್ಟೇಷನ್ ನಮಗೆ ರಿಫರ್ ಮಾಡಿದ್ದಾರೆ, ಯಾಕಂದರೆ ಇದು ಆಫೆನ್ಸ್ ಇದು ನಮ್ಮ ಲಿಮಿಟ್ಸ್ನ ಶುರು ಆಗಿದೆ. ಸೊ ನಾವು ಕೂಡ ಅವರ ಕಂಪ್ಲೇಂಟ್ ತೊಗೊಂಡು ಈಗ ಮಾಲ್ಮೋಟಿ ಸ್ಟೇಷನಲ್ಲಿ ಒಂದು ಕಿಡ್ನಾಪಿಂಗ್ ಕೇಸ್ ರಿಜಿಸ್ಟರ್ಡ್ ಆಗಿದೆ, crime number two zero five bar twenty four. So ಆ ಪ್ರಕಾರ ನಾವು ಈಗ ಎನ್ ಆರ್ ಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಈಗ ಅವರು ಎಲ್ಲ ಜೆ ಸಿಯಲ್ಲಿದ್ದಾರೆ.